ದೇಶ ವಿರೋಧಿ ಘೋಷಣೆ ಕೂಗಿದ BJP ಕಾರ್ಯಕರ್ತನಿಗೆ ಪೊಲೀಸ್ ಕಸ್ಟಡಿ. ಈಗ ಮಂಡ್ಯದಲ್ಲಿ pakistan zindabad ಅಂದಿದ್ದ ಡಣಾಯಕನಪುರ ರವಿ ಏನಿದ್ದಾರೆ ಅವರಿಗೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ನಿನ್ನೆಯೇ ಪೊಲೀಸ್ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ Mandya ಪಶ್ಚಿಮ ಠಾಣೆಯ ಪೊಲೀಸರು. ಈಗಾಗಲೇ Mandya ಪ್ರಕರಣ ಮರುಜೀವವನ್ನ ಪಡ್ಕೊಂಡಿದೆ. ಮಂಡ್ಯದಲ್ಲಿ BJP ಕಾರ್ಯಕರ್ತರೇನಿದ್ದಾರೆ ಪಾಕ್ ಪರ ಘೋಷಣೆ ಕೂಗಿದ್ರಲ್ಲ, ಆ ಪ್ರಕರಣಕ್ಕೆ ಈಗ ರಾಜ್ಯ ಸರ್ಕಾರ ಮತ್ತೆ ಮರುಜೀವ ಕೊಟ್ಟಿದೆ. ಪೊಲೀಸ್ ಸ್ಟೇಷನ್ನಲ್ಲಿ ಪಾಕ್ ಜಿಂದಾಬಾದ್ ಅಂತ ಅಂದಿಲ್ಲ ಅಂತ ಅಂದಿರುವಂತಹ ರವಿಗೆ ಈಗ ಫುಲ್ ಡ್ರಿಲ್ ತೆಗೆದುಕೊಂಡಿದ್ದಾರೆ. ಅವರು ಕೂಡ ಒಪ್ಕೊಂಡಿದ್ದಾರೆ ಅಂದಿದ್ದು ನಿಜ ಅಂತ. ಇನ್ಸ್ಪೆಕ್ಟರ್ ನವೀನ್ ಅದೇ ರೀತಿಯಾಗಿ ಅವರ ನೇತೃತ್ವದಲ್ಲಿ ತೀವ್ರ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ನವೀನ್ ಸುಬ್ಬೇಕರ್ ಅವರ ನೇತೃತ್ವದಲ್ಲಿ ವಿಚಾರಣೆ ನಡೀತಾ ಇದೆ. ನಾಳೆವರೆಗೂ ಕೂಡ ರವಿನ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ Mandya ಪೊಲೀಸರು. ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ನಲ್ಲಿ ನಡೆದಂತಹ ಪ್ರತಿಭಟನೆಯ ವೇಳೆಯಲ್ಲಿ pakistan zindabad ಅಂತ ರವಿ ಕೂಗಿದ್ರು. ಆ ಸಂದರ್ಭದಲ್ಲಿ ಇನ್ನೊಬ್ರು ಕೂಡ ಅವರ ಬಾಯನ್ನ ಮುಚ್ಚಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆ ವಿಜುವಲ್ ಅನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಚುರುಕುಗೊಂಡಿದೆ. BJP ಆಡಳಿತದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆದಂತಹ ಪ್ರತಿಭಟನೆ ಇದು. ಆಗ BJP ಆಡಳಿತದಲ್ಲಿತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿರ್ಲಿಲ್ಲ. ಆದ್ರೀಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಮೊನ್ಮೊನ್ನೆ ಅಷ್ಟೇ ವಿಧಾನಸೌಧದಲ್ಲಿ ಒಂದು ಘಟನೆ ಆಯ್ತಲ್ಲ, ನಾಜೀರ್ ಸಾಹೇಬ್ ಅವರ ನಾಜೀರ್ ಸಾಬ್ ಅವರ ಒಂದಷ್ಟು ಬೆಂಬಲಿಗರು ಏನಿದ್ದಾರೆ, ನಾಜೀರ್ ಹುಸೇನ್ ಅವರ ಬೆಂಬಲಿಗರು ನಾಜೀರ್ ಸಾಬ್ ಜಿಂದಾಬಾದ್ ಅಂತ ಕೂಗಿದ್ರು, ಪಾಕ್ ಪರವಾಗಿ ಘೋಷಣೆ ಕೂಗಿದ್ರು ಅನ್ನುವಂಥ ಗೊಂದಲ, ಆರೋಪ ಅವೆಲ್ಲ ಘೋಷಣೆಗಳು ಬಂದ ಮೇಲೆ ಈ ಪ್ರಕರಣ ಕೂಡ ಈಗ ಜೀವವನ್ನ ಪಡ್ಕೊಂಡಿದೆ. ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಕೂಡ ಚುರುಕುಗೊಳಿಸಿದೆ. ಇವಾಗ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಶಿಕುಮಾರ್, ಈಗ ಮಂಡ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ BJP ಪ್ರತಿಭಟನಾ ವೇಳೆ ಪಾಕ್ ಪರ ಘೋಷಣೆ ಏನ್ ಕೇಳಿ ಬಂದಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿದೆ. ಎಲ್ಲಿವರೆಗೂ ಬಂತು ಅಂತ ತನಿಖೆ?
ಸೌಖ್ಯ, ಏನು ಮಂಡ್ಯದ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಕನ್ನಂಬಾಡಿ ಕುಮಾರ್ ಅಂತೇಳಿ ಅವರು ಏನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಆ ಕಂಪ್ಲೇಂಟ್ ನ ಆಧರಿಸಿ ಈಗಾಗಲೇ ಆ BJP ಕಾರ್ಯಕರ್ತನಾಗಿದ್ದಂತಹ ಡಣಾಯಕಪುರ ರವಿಕುಮಾರ್ನ ಎರಡು ದಿನಗಳ ಹಿಂದಷ್ಟೇ ಪೊಲೀಸರು ಬಂಧಿಸಿರತಕ್ಕಂಥದ್ದು. ಆತನನ್ನ ಈಗಾಗಲೇ ಹೆಚ್ಚಿನ ವಿಚಾರಣೆಗೆ ಅಂತೇಳಿ ಮಂಡ್ಯದ ಪಶ್ಚಿಮ ಠಾಣೆ ಪೊಲೀಸರು ಆ ತಮ್ಮ ಕಸ್ಟಡಿಗೂ ಕೂಡ ಪಡ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಆ ಪ್ರಕರಣದ ವಿಚಾರಣೆ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಆತನನ್ನ ಆ ವಶಕ್ಕೆ ಪಡ್ಕೊಂಡು ಅಂದ್ರೆ ಕಸ್ಟಡಿಗೆ ಪಡೆದು ಆ ನ್ಯಾಯಾಂಗದ ಮುಖಾಂತರವಾಗಿ ಆ ಕಸ್ಟಡಿಗೆ ಪಡ್ಕೊಂಡು ಆತನ ಹೆಚ್ಚಿನ ವಿಚಾರಣೆ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ನಾಳೆವರೆಗೂ ಕೂಡ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಕ್ಕಂಥ ಈತನ್ನ ಇನ್ನ ಮತ್ತಷ್ಟು ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳಿಕ್ಕೂ ಕೂಡ ಪೊಲೀಸರು ಮುಂದಾಗ್ತಾ ಇರ್ತಕ್ಕಂಥದ್ದು. ಪಿ ಐ ನವೀನ್ ಸುಬ್ಬೇಕರ್ ಅವರ ನೇತೃತ್ವದಲ್ಲಿ ತನಿಖಾಧಿಕಾರಿ ಆಗಿರ್ತಕ್ಕಂಥ ಪಿ ಐ ನವೀನ್ ಸುಬ್ಬೇಕರ್ ಏನಿದ್ದಾರೆ ಅವ್ರ ನೇತೃತ್ವದಲ್ಲಿ ಹೆಚ್ಚಿನ ವಿಚಾರಣೆ ಕೂಡ ನಡೀತಾ ಇರ್ತಕ್ಕಂಥದ್ದು. ನಾಳೆವರೆಗೂ ಕೂಡ ಪೊಲೀಸ್ ಕಸ್ಟಡಿ ಮುಂದುವರಿಯುತ್ತೆ. ಅದಾದ ನಂತರ ನಾಳೆ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಸೌಖ್ಯ.
Thank you Shashikumar ನಿಮ್ಮೆಲ್ಲ ಡೀಟೇಲ್ಸ್ಗೆ.